ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಖ್ಯವಾಗಿ Police prank ತುಂಬ ನಾವು ಆಲ್ರೆಡಿ 2 ವಾರದಿಂದ ನಾವೇ ಪರ್ಮಿಷನ್ಗೆ ವೇಟ್ ಮಾಡ್ತಾಯಿದ್ದೀರಿ. ನೋಡಿ, ಪರ್ಮಿಷನ್ ಲೆಟ್ರು ಇಲ್ಲೇ ಇದೆ.
ಸ್ಟೇಷನ್ ಹತ್ರನೇ ಇದ್ದೀವಿ ಬೇರೆ.
ಪರ್ಮಿಷನ್ ತೊಗೊತಾ ಇದ್ದೀವಿ. ಪರ್ಮಿಷನ್ ತೊಗೊಂಡ್ರೆ ನೆಕ್ಸ್ಟ್ ವಾರನೇ ಈ ಶುಕ್ರವಾರ ವೀಡಿಯೋ ಬರುತ್ತೆ. ಮತ್ತು ತುಂಬ ಜನ ಮಂಗಳವಾರ ವೀಡಿಯೋ ನೋಡ್ತಾ ಇಲ್ಲ. ಮಂಗಳವಾರ 5 ಗಂಟೆಗೆ ವೀಡಿಯೋ ಹಾಕ್ತಾಯಿದ್ದೀರಿ, ಮತ್ತು ಶುಕ್ರವಾರ 5 ಗಂಟೆಗೆ ವೀಡಿಯೋ ಹಾಕ್ತೀರಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Love you all. ಮತ್ತು ಮಂಗಳವಾರ ವೀಡಿಯೋ ಬರುತ್ತೆ ನೋಡಿ,
ಮಂಗಳವಾರ 5 ಗಂಟೆಗೆ ಫ್ರೈಡೇ ಇದು.
ಫ್ರೈಡೇ 5 ಗಂಟೆಗೆ. ಮತ್ತು Police prank ನಿಮ್ಗಿಂತ ಜಾಸ್ತಿ ಎಕ್ಸೈಟಿಂಗ್ ನಾವಿದ್ರಿ, ಮಾಡಬೇಕು ಮಾಡಬೇಕು ಅಂತ ನೋಡಿ. ಪರ್ಮಿಷನ್ ಲೆಟ್ರು ಸಿಗ್ತಾ ಇಲ್ಲ ನೋಡಿ. ಲೈಕ್ ಮಾಡಿ, ಶೇರ್.
ನಮ್ಮಮ್ಮ ಹತ್ರ ಎಲ್ಲ ಏನಕ್ಕೆ ಏನೇನೋ ಹೇಳೋದು ನೀವು? ನಾನು ಹುಡುಗಿರ್ ರೇಗಿಸ್ತೀನಿ, ಅದು ರೇಗಿಸ್ತೀನಿ ಅಂತ. ಹಾಂ, ಏನಕ್ಕೆ? ನಾವು ಈ ಹುಡುಗಿರ್ಗಾದ್ರೂ ಚುಡಾಯಿಸ್ತೀರಿ, ಏನಾದರೂ ಮಾಡ್ತೀರಿ, ಯಾಕೆ ಹಿಂಗೆಲ್ಲ ಹೇಳ್ಬೋದಾ ನೀವು ನಮ್ಮಮ್ಮ ಹತ್ರ? ಹೇಳ್ಬೋದಾ?
ಯಾರಪ್ಪ?
ನಮ್ಮಮ್ಮ ಹತ್ರ ಹೂವು ತೊಗೊಳಕ್ಕೆ, ಶಾಪಿಂಗ್ ಮಾಡೋಕ್ಕೆ, ಏನೇನೋ ಮಾಡೋಕ್ಕೆ ಬರ್ತಾರೆ, ನೀವೇನೇನೋ ಹೇಳ್ತೀರಾ ನಮ್ಮಮ್ಮಗೆ? ಹಾಂ, ಹಿಂಗೆ ಹೇಳ್ಬೋದಾ? ನಿಮ್ಮ ಹತ್ರನೇ ಮಾತಾಡ್ತಾ ಇರೋದು ನಾನು. ಹಾಂ
ನೀವ್ ಹೇಳಿದ್ದೀರಂತೆ ಅವ್ರ ಅಮ್ಮ ಹತ್ರ, ಅವ್ರ ಅಮ್ಮ ಹತ್ರ ನೀವ್
ಹಾಂ,
ಶೌಲ పెట్టుకున్నాడు ఆయప్ప.
ಇಲ್ಲ, ನೀವೂ ಜೊತೆಯಲ್ಲಿ ಇರ್ತೀರಂತೆ, ಇಬ್ರು ಜೊತೆಯಲ್ಲಿದ್ದು ಮಾಡ್ತೀರಾ ಈ ಥರ?
ಯಾರಂತ ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ.
ನಮ್ಮಮ್ಮ ಬರ್ತಾರೆ, ನಮ್ಮಮ್ಮ ಹತ್ರ ಏನೇನೋ ಹೇಳೋದಾ?
ಯಾರಪ್ಪ ನಿಮ್ಮಮ್ಮ? ಯಾರಪ್ಪ ನಿಮ್ಮಮ್ಮ?
ನಮ್ಮಮ್ಮ ಹತ್ರ ಈ ಥರ ಎಲ್ಲ ಹೇಳ್ಬಾರ್ದು ನೀವು. ಅವ್ರೇನೋ ಬರ್ತಾರೆ, ಮಾತಾಡಿಸ್ತಾರೆ, ಹೋಗ್ತಾರೆ. ಹಾಗಂತ ನೀವು ಸುಮ್ಮನೆ ನಾನು ಹುಡುಗಿರ್ ರೇಗಿಸ್ತೀನಿ, ನಾನು ಚುಡಾಯಿಸ್ತೀನಿ, ನಾನು ಸಿಗರೇಟ್ ಹೊಡಿತೀನಿ ಅಂದರೆ ನೀವೆಲ್ಲ ಏನಕ್ಕೆ ಹೇಳ್ಬೇಕು ಹಂಗೆ?
ಅಪ್ಪ, ನಾವ್ ಯಾರಿಗೆ ಮಾತಾಡ್ತಾ ಇದ್ದೀವಿ? ಶೆವ್ವಲ್ಲಿ ಮಾತಾಡ್ತಾ ಇದೀಯಾ? ನಮ್ಮನ್ನ ಮಾತಾಡ್ತಾ
ನೀವು ಆ ಥರ ಎಲ್ಲ ಹೇಳ್ಬಾರ್ದು. ನೀವು ಏನಕ್ಕೆ ಹೇಳ್ತೀರಾ?
ಈ
ಹಾಂ, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು ತಾನೇ. ನಾನು ಚುಡಾಯಿಸ್ತೀನಿ ಹುಡುಗಿರಿಗೆ, ಹಾಂ, ನಾನು ಲಿಂಗಿ ನಿಂಗಿ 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 ಅಂತೀನಿ, ಬಂಗಾರಿ ಯಾರೇ ನೀ ಬುಲ್ಬುಲ್ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ ನಮ್ಮಮ್ಮಗೆ. ಏನಕ್ಕೆ ಹೇಳ್ಬೇಕು ಹೇಳಿ?
ಯಾರು ಕಿವಿಯಲ್ಲಿ ಇಟ್ಕೊಂಡಿದ್ದೆ ಮಾತಾಡ್ತಾ ಇದ್ದೆ, ನಮ್ಮ ಮಾತಾಡ್ತಾ ಇದೀಯಾ?
ಏನಕ್ಕ?
ಏನ್ ಮಾತಾಡ್ತಾ ಇದೀಯಾ?
ಫೋನಲ್ಲಿದ್ದೀನಿ.
ನೋಡ, ನಮ್ಮನ್ ಮಾತಾಡ್ತಾ ಇದೀಯ, ಆ ಕಡೆ ಹೋಗು ಮಾತಾಡ.
ಮಾತಾಡಿ ಮಾತಾಡಿ.
ಅಯ್ಯೋ, ಫೋನಲ್ಲಿದ್ದೆ ಅದಕ್ಕೆ.
ಮತ್ತೆ ನಮ್ಮನ್ನೇನೋ ಅಂತ ಇದೀಯ ಅನ್ಕೊಂಡಿದ್ದೀನಿ.
ಅಲ್ಲ ಅಲ್ಲ, ನೀವ್ ಮಾತಾಡಿ.
ಅದು ನಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ ನಮ್ಮಮ್ಮಗೆ, ಅದಕ್ಕೆ.
ಸರಿ ಮಾತಾಡಪ್ಪ.
ಅವ್ರನ್ನ ನಮ್ಮನ್ ಮಾತಾಡ್ತಾ ಇದೀಯ ಅನ್ಕೊಂಡಿದ್ದೀನಿ.
ಅಯ್ಯೋ, ಇಲ್ಲ
ಫೋನಲ್ಲಿ ಇಟ್ಕೊಂಡು ಮಾತಾಡ.
ಇಲ್ಲ, ಫೋನಲ್ಲಿದ್ದಲ್ಲ. ಸರಿ.
Once more, once more, once more.
Congratulations Janu, ಈ ರಾಜಂಗ್ ನೀನೆ ಕುಯಿನು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಅಪ್ಪ ಬಂದ್ರೆ ನಮ್ಮ ಅಪ್ಪ ಹತ್ರ ಏನೇನೋ ಹೇಳ್ತೀರಂತೆ ನೀವು.
ನಾವಾ ಎಲ್ಲ ಹೇಳಿದ್ವಿ.
ಹಾ, ನಾವು
ಏನ್ ಹೇಳಿದ್ವಿ ಅಂತ ಹೇಳ್ಬಿಡಿ.
ಹುಡುಗಿರ್ ರೇಗಿಸ್ತಾನೆ ಇವನು, ಅದೆಲ್ಲ ಏನೇನೋ ಹೇಳಿದ್ರಂತೆ.
ಅವರು ನಿಮ್ಮ ಅಪ್ಪನ್ನು ಕರ್ಕೊ ಬನ್ನಿ, ಇನ್ನೂ ನಾಲ್ಕು ಜನ ಬನ್ನಿ.
ಹಾ, ಅಲ್ಲ, ನಾನು ಹುಡುಗಿರ್ ರೇಗಿಸ್ತೀನಿ, ಇವೆಲ್ಲ ಏನಕ್ಕೆ ಬೇಕು? ನಾನು ರೋಡಲ್ಲಿ ಏನಾದರೂ ಮಾಡ್ಕೋತೀನಿ, ನಾನು ಸಿಗರೇಟ್ ಆದರೂ ಹೊಡಿತೀನಿ, ನಾನು ಗಾಂಜಾ ಆದರೂ ಹೊಡಿತೀನಿ, ಈ ಅಣ್ಣನ ಕರ್ಕೊಂಡು ಎಲ್ಲಾದರೂ ಓಡೋಗ್ಬಿಡ್ತೀನಿ, ಈ ಅಣ್ಣನ ಕರ್ಕೊಂಡು ಎಲ್ಲಾದರೂ ಓಡೋಗ್ಬಿಡ್ತೀನಿ. ನಾನು ಏನಕ್ಕೆ ಏನೇನೋ ಏನಕ್ಕೆ ಹೇಳ್ಬೇಕು?
ಇವಾಗ ನಾನು ಹೇಳಿದ್ದೀನಲ್ವಾ, ನೀವು ಬನ್ನಿ, ಕರ್ಕೊ ಬನ್ನಿ, ಕರ್ಕೊ ಬನ್ನಿ,
ಅಲ್ಲ, ನೀವು ಈ ಥರ ಎಲ್ಲ ಹೇಳ್ಬಾರ್ದಲ್ವಾ?
ಹೇಳಿದ್ದೀನಿ ಅನ್ಕೊಳ್ಳಿ, ಕರ್ಕೊ ಬನ್ನಿ.
ಅವೆಲ್ಲ ಬೇಡ. ನಾನು ನೋಡಿ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಸರಿನಾ?
ನಾವು ಜಾಸ್ತಿ
ನಾನು ಇವ್ರನ್ನೇ ಕರ್ಕೊಂಡು ಓಡೋಗ್ಬಿಡ್ತೀನಿ. ಇಲ್ಲ ಅಣ್ಣ, ಅಣ್ಣ ಅವ್ರು ನೋಡ್ತಾ ಇಲ್ಲ, ಅವ್ರ ಫ್ಯೂಸ್ ಹೋಗಿದೆ, ಫ್ಯೂಸ್ ಹೋಗಿದೆ.
ಇವ್ರನ್ನೇ ಕರ್ಕೊಂಡು
ಏ ನೀನು ಎಲ್ಲಿ ಅದ್ ನೋಡಿ, ನನಗೆ ಹಿಂಗೆ ಮಾಡಬೇಡಿ, ಇದು ಹಿಂಸೆ ಇದು. ಏನಕ್ಕೆ ಹೇಳ್ಬೇಕು ನಮ್ಮ ಅಪ್ಪಗೆ ಅದೇಳಿ?
ನಾನು ಹೇಳಿದ್ದೀನಲ್ವಾ, ಇವಾಗ ನಾನು ಫೋನ್ ಮಾಡಿ
ನಮ್ಮ ಅಪ್ಪಗೆ ಏನಕ್ಕೆ ಹೇಳಬೇಕು ನಾನು ಅಷ್ಟು ಹೇಳೋದು. ಹಾಂ, ನಾನು ಹುಡುಗಿರ್ ಚುಡಾಯಿಸ್ತೀನಿ, ಏನಾದರೂ ಮಾಡ್ಕೋತೀನಿ, ಏನಕ್ಕೆ?
ಮಾಡ್ಕೊಳ್ಳಿ.
ಹಾಂ, ನೀನು ಅಲ್ಲ, ನೀವು ಹೇಳೋ ಅವಶ್ಯಕತೆ ಏನಿತ್ತು?
ನಾನು ಹೇಳ್ಬಿಟ್ಟಿದ್ದೀನಿ ಇವ್ರು ಹುಡುಗಿರು ಚುಡಾಸ್ತಾರೆ ಅಂತ ಹೇಳಿ.
ಏನಕ್ಕೆ ನಾವೇನು ಏನು ಮಾಡಿದ್ರಿ?
ಏನ್ ಮಾಡಿದ್ರಿ ಅಂದ್ರೆ, ನೀವು ಹುಡುಗಿರು ಚುಡಾಸ್ತೀರಾ, ನಾನು ಹೇಳಿದ್ದೀನಿ.
ಹಾಂ, ನಾವೇನು ಚುಡಾಯಿಸ್ತೀರಾ?
ಚುಡಾಯಿಸ್ತೀರ ನೋಡಿ, ಅವ್ರು ಹೋಗ್ತಾವ್ ನೋಡಿ, ಚುಡಾಯಿಸಿದ್ರೆ ಹೋಯ್ತವ್ರೆ ಹಂಗೇನೆ.
ಏನಣ್ಣ?
ಹಂಗೇನೆ ಅವ್ರು ಚುಡಾಯಿಸಿದ್ರಲ್ವ ನೀವು, ಅವ್ರು ಚುಡಾಯಿಸಿದ್ರಲ್ವ ನೀವು, ಇವಾಗ ಏನಂದ್ರಿ ಅವ್ರಿಗೆ ನೀವು?
ಏನಣ್ಣ?
ಅಲ್ಲ, ಏನಂದ್ರಿ ಅವ್ರಿಗೆ ನೀವು?
ಅಣ್ಣ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ ಅಣ್ಣ.
ನಾನು ಅದೇ ಹೇಳಿದೆ, ನಿಮ್ಗೆ ಹೇಳ್ತಾ ಇರೋದು ಅದನ್ನ.
ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ, ಗೊತ್ತಾಗಿಲ್ಲ. ಓ, ನೀವು ಮಾತಾಡ್ತಾ ಇದ್ರ ನನ್ನ ಹತ್ರ?
ಇಲ್ಲ ಇಲ್ಲ ಇಲ್ಲ, ನಾನು ಬೇರೆ ಮಾತಾಡ್ತಾ ಇದ್ದೆ ನಾನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓ, ಓಕೆ ಓಕೆ, ಸರಿ. ಅಲ್ಲ, ಆದ್ರೂ ಹೆಂಗ್ ಹೇಳ್ಬಿಡ್ತೀರ ನೋಡಿ, ಇದು ಮೋಸ ತಾನೆ? ಕರೆಕ್ಟಾಗಿ ಹೇಳಿ, ಮೋಸ ತಾನೆ? ನಮ್ಮ ಅಪ್ಪ ಹತ್ರ ಏನಕ್ಕೆ ಹೇಳ್ಬೇಕು?
ನೀವು ಮೋಸ ಅಂತ ನೀವು ತಿಳ್ಕೊಳ್ಳಿ, ನಾನು ಹೇಳಿಲ್ಲ ಅಂತ ನಾನು ಹೇಳ್ತೀನಿ. ಏನು ವಾದ ಮಾಡ್ತೀರ ಮಾಡ್ಕೊಳ್ಳಿ.
ಅಣ್ಣ, ಏನಾಯ್ತು?
ಏನು ವಾದ?
ನಾನು ಫೋನಲ್ಲಿ ಇದ್ದೀನಿ ಅಣ್ಣ.
ನೀವು ಫೋನಲ್ಲಿ ಇದ್ದೀರಲ್ವಾ? ಫೋನಲ್ಲಿ ಇದ್ದೀರ, ನನಗೆ ಗೊತ್ತು ನನಗೆ.
ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ನೀನು ನನ್ನ ಹತ್ರ ಮಾತಾಡ್ತಾ ಇದ್ದೀರಾ?
ಹೌದು ಹೌದು, ನಿಮ್ಮ ಹತ್ರನೇ ಮಾತಾಡ್ತಾರೆ.
ಏನಕ್ಕೆ ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಅಣ್ಣ?
ಹಂಗಾದ್ಮೇಲೆ ಬಿಡಿ, ಫೋನ್ ಕಟ್ ಮಾಡ್ಬಿಡಿ, ಆಮೇಲೆ ಮಾತಾಡೋಣ ಆಮೇಲೆ.
ಏ, ಇಲ್ಲ ಇಲ್ಲ, ನಮಗೂ ನಿಮ್ಗೆ ಸಂಬಂಧ ಇಲ್ಲ. ಅಯ್ಯ,
ಸರಿ ಸರಿ.
ಏನಕ್ಕೆ?
ಏನಿಲ್ಲ ಏನಿಲ್ಲ, ಅಲ್ಲ ನೀವು ಹುಡುಗಿರ್ ಚುಡಾಯಿಸ್ತೀರಿ ಅಂದ್ರಲ್ಲ,
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ.
ಹೌದಾ?
ಸರಿ ಸರಿ.
ಏನು ಬಲೆ ಶಾರ್ಪ್ ಇದ್ದೀರಾ ನೀವು. ಹಾಂ, ಅದು ನಾವು ಪ್ರೋಗ್ರಾಮ್ ಅಣ್ಣ.
ಅಂದ್ರೆ ನಿಮ್ಗಿನ್ನ ವಯಸ್ಸಲ್ಲಿ ನಾನು ದೊಡ್ಡವನಲ್ವಾ?
ಇಲ್ಲ ಇಲ್ಲ ಅಣ್ಣ, ನಾವು ಏನು ನಮಗೆ, ನಾನು ನಿಮಗೆ ಅಂಡರ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಣ್ಣ.
ಅಲ್ವಾ, ಸರಿ ಅಲ್ವಾ? ಹಾಂ ಹಾಂ,
ನಾನು ಸುಮ್ಮನೆ ಜಸ್ಟ್ ಏನಣ್ಣ ನೀವು ನಮ್ಮ ಅಪ್ಪನಿಗೆ ಏನೇನು ಹೇಳ್ತೀರಾ ಅನ್ಕೊಂಡು ಒಂದು ಕಾನ್ಸೆಪ್ಟ್ ಅಷ್ಟೇ. ಹಾಂ, ಸಾರಿ ಅಣ್ಣ. ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ತರಲೆ ನನ್ನ ಮಕ್ಳು ಅಂತ.
ಹೌದೌದು, ಸರಿ ಸರಿ. ಹಾಂ ಹಾಂ ಹಾಂ, ಸರಿ ಸರಿ.
ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳಿ ಅಣ್ಣ. ಹಾಂ ಹೇಳಿ, ತರಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ. ಚಾನಲ್ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿ? ಅಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪ್ರೇಟ್ ಮಾಡಿ.
ಹಾಂ, ನನಗೂ ಸಬ್ಸ್ಕ್ರೈಬ್.
ಇವ್ರಿಗೂ ಸಪ್ರೇಟ್ ಮಾಡಿ, ನಾವು ಸಪ್ರೇಟ್ ಆಗ್ಬಿಡೋಣ. ಹೆಂಗೂ ಈ ಅಣ್ಣನೂ ಸಪ್ರೇಟ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ, ಆಯ್ ಆಯ್ ಆಯ್.
ಓಕೆ, ಹಾಯ್ ಮಾಡಿ ಅಣ್ಣ, ನೀವೊಂದು ಹಾಯ್ ಮಾಡಿ.
ಹ್ಞೂ,
ತರಲೆ ನನ್ನ ಮಕ್ಳು ಚಾನಲ್ಗೆ ಅಣ್ಣ, ತರಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಅಣ್ಣ, ಹೇಳಿ. ತರಲೆ ನನ್ನ
ತರಲೆ ನನ್ನ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಇವರು ಸಪ್ರೇಟ್ ಮಾಡಿ. ಒಂದು ಹಾಯ್ ಮಾಡಿ ನೀವು. YouTube channel.
ಸರಿ ಸರಿ ಸರಿ.
ಹಾಯ್, ಚೆನ್ನಾಗಿದ್ರಿ?
ಒಳ್ಳೆ
ಎಲ್ಲಿ ಮನೆ?
ಹೊಳಿಮೋ.
ಅಲ್ಲ, ನಾನು ಏನಾದರೂ ಮಾಡ್ಕೋತೀನಿ, ನಮ್ಮ ಅಪ್ಪ ಹತ್ರ ಏನಕ್ಕೆ ಹೇಳಬೇಕು? ಹುಡುಗಿರ್ ರೇಗಿಸ್ತಾನೆ. ಹಾಂ, ಏನಕ್ಕೆ ಹೇಳಬೇಕು ನಮ್ಮ ಅಪ್ಪ ಹತ್ರ ಹುಡುಗಿರ್ ರೇಗಿಸ್ತಾನೆ, ಚುಡಾಯಿಸ್ತಾನೆ, ತಪ್ತಾನೆ?
ಯಾರು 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 ನನಗೆ ಕೇಳ್ತಾ ಇದ್ದೀರಾ?
ಹಾಂ, ಅಲ್ಲ, ಒಂದು ನಾನು ಹುಡುಗಿರ್ಗಾದ್ರೂ ಚುಡಾಯಿಸ್ಕೋತೀನಿ, ನಾನು ಯಾರಿಗಾದ್ರೂ ಮಾಡ್ಕೋತೀನಿ, ಏನಕ್ಕೆ ನೀವು ನಮ್ಮ ಅಪ್ಪ ಹತ್ರ ಏನೇನೋ ಹೇಳಬೇಕು?
ನಾನು ನಿಮ್ಮಪ್ಪ ಯಾರು ನನಗೇನು ಗೊತ್ತು?
ನೋಡಿ, ಎಲ್ಲ ಎಲ್ಲ ನೀವು ಹೇಳಿದ್ಮೇಲೆ ಹಿಂಗೆ ಆಗೋದು.
ನೀವು ಬೇರೆಯವ್ರಿಗೆ ಹೇಳ್ತಾ ಇದ್ದೀರಾ?
ಎಲ್ಲ ತಗ್ಲಾಕ್ಸ್ಬಿಡ್ತೀರಾ.
ಯಾವ್ದು
ತಗ್ಲಾಕ್ಸ್ ಆದ್ಮೇಲೆ ನೋಡಪ್ಪ ನಿಮ್ಮಪ್ಪ ಯಾರೋ ನಮ್ಗೆ ಗೊತ್ತಿಲ್ಲ, ನಿಮ್ಮಮ್ಮ ಯಾರೋ ನಮ್ಗೆ ಗೊತ್ತಿಲ್ಲ, ಹಿಂಗೆ ಹೇಳೋದು.
ಓ, ನೀವ್ಯಾರು ನನಗೆ ಗೊತ್ತಿಲ್ಲ ಅಸಲಿಗೆ, ನೀವ್ಯಾರು ಅಂತಾನೆ ಗೊತ್ತಿಲ್ಲ.
ಏನಕ್ಕೆ ನಮ್ಮಮ್ಮ ಹತ್ರ ಏನಕ್ಕೆ ಹೇಳ್ಬೇಕು? ನಮ್ಮಮ್ಮ ಮನೆಗೆ ಬಂದಿದ್ರ, ಮನೆಗೆ ಬಂದು ಕಾಫಿ ಮರ್ಯಾದೆಯಿಂದ
ಓ, ಇಲ್ಲಿ
ಕಾಫಿ ಕೊಟ್ಟರೆ ಮರ್ಯಾದೆಯಿಂದ ಕಾಫಿ ಕುಡ್ಕೊಂಡು ಹೋಗ್ಬೇಕು.
ಹೌದು. ಇಲ್ಲ ಇಲ್ಲ, ನಾನು ಹೇಳ್ದೆ ಹುಡುಗನ ಮದುವೆ ಆಗಿದ್ಯಾ ಇಲ್ಲವಾ ಅಂತ.
ಇಲ್ಲ
ಇಲ್ಲ ಇಲ್ಲ, ನಾನು ಹೇಳ್ದೆ ಹುಡುಗನ ಮದುವೆ ಆಗಿದ್ಯಾ ಇಲ್ಲವಾ ಅಂತ.
ಇಲ್ಲ ಇಲ್ಲ ಇಲ್ಲ, ಹುಡುಗಿರ್ ರೇಗಿಸ್ತಾನೆ, ಸಿಗರೇಟ್ ಹೊಡಿತಾನೆ.
ಏ ರೇಖಾ, ಸಿಗರೇಟ್ ಕುಡಿಯೋದು ಅದು ನಿಮ್ಗೆ ಸ್ಯಾಬಿಟ್ಟು.
ನೋಡಿ ನೋಡಿ, ನಾನು ನಾನು
ನಿಮ್ಮ ಅಮ್ಮನಿಗೆ ಕೇಳಿದೆ, ಏನೋ ಮದುವೆ ಆಗಿದ್ಯಾ? ಯಾಕೆಂದ್ರೆ ಒಂದು ಹುಡುಗಿ ಹಾಂ
ಮನೆಗೆ ಬಂದ್ರಾ, ಕಾಫಿ ಕುಡಿದ್ರಾ, ಸುಮ್ಮನೆ ಹೋಗ್ಬೇಕಾಗಿತ್ತಾನೆ.
ಮನೆಗೆ ಆವಾಗೆಲ್ಲ ಒಂದು ತಿಂಗಳಾದ್ಮೇಲೆ ನಾನು ಇಲ್ಲಿ ನೋಡಿದೆ,
ನೋಡಿ, ಮನೆಗೆ ಬಂದ್ರಾ, ಕಾಫಿ ಕುಡಿದ್ರಾ, ಮತ್ತೆ ಯಾಕೆ ಏನೇನೋ ಹೇಳ್ಬೇಕು?
ಏನಿಲ್ಲ, ಈ ಥರ ಮದುವೆ ಆಗಿದೆಯಾ ಇಲ್ವಾ? ಆಗಿದೆ ಅಂದರೆ ನಮಗೆ ಸುಮ್ಮನೆ ಆಗೋತೀವಿ.
ಅಲ್ಲಲ್ಲೇ, ನಾನು ಏನೋ ಮಾಡ್ಕೋತೀನಿ, ಇವಾಗ ನೀವು ಏನಕ್ಕೆ ಹೇಳಬೇಕು ಅನ್ನೋದು ನಾನು ನನ್ನ ಇಷ್ಟ.
ಕೇಳಿದ್ದು ನಾವು, ಯಾಕೆಂದ್ರೆ ಹೆಣ್ಣು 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 ನೋಡು ಅಂತ ಯಾಕೆ ಹೇಳ್ತಾರೆ ಅವರು, ಅದಕ್ಕೇನೆ.
ಅಲ್ಲಲ್ಲ, ಅವೆಲ್ಲ ಏನೇ ನೋಡಿ, ನನಗೆ ಸುಮ್ಮನೆ ನನಗೆ ನಾನು ಮರ್ಯಾದೆ ಕೊಡ್ತಾ ಇದ್ದೀನಲ್ವಾ, ಉಳಿಸ್ಕೋಬೇಕು ಅವೆಲ್ಲ.
ಹಾಂ ಆಯ್ತು ಬಿಡಪ್ಪ, ನಾನು ಹೇಳಿದ್ದೀನಿ.
ನಮ್ಮ ಅಪ್ಪ ಹತ್ರ ಯಾಕೆ ಹೇಳಬೇಕು? ಇವನು ಸಿಗರೇಟ್ ಹೊಡಿತಾನೆ, ಸಿಗರೇಟ್ ಹೊಡಿತೀನಿ ನೋಡಿ, ಸಿಗರೇಟ್ ಆದ್ರೂ ಹೊಡಿತೀನಿ, ಏನಾದರೂ ಮಾಡ್ಕೋತೀನಿ, ನಿಮ್ಗೆ ಏನಕ್ಕೆ ಅವೆಲ್ಲ?
ನಿಮ್ಮಪ್ಪ ಯಾರೋ ಗೊತ್ತ ಅಲ್ಲ, ನಿಮ್ಮಪ್ಪ ಯಾರೋ ಗೊತ್ತಿಲ್ಲ ಅಲ್ಲ, ನಿಮ್ಮ ಅಮ್ಮ ನನಗೆ ಗೊತ್ತು, ಅದೇ ಅಂಗಡಿ ಮಡ್ಗೋರು ಅವ್ರು ತಾನೆ.
ಮನೆಗೆ ಬಂದಿದ್ರಲ್ವಾ, ಟೀ ಕುಡಿದ್ರಿ, ಮತ್ತೆ
ಯಾವ ಎಲ್ಲಿ ಯಾರ ಹತ್ರ ಅದನ್ನ ಹೇಳ್ರಿ. ಅಪ್ಪಂತವ ಅಂತಾರೆ, ನಿಮ್ಮ ಅಪ್ಪ ಯಾರು ಅಂತಾನೆ ಗೊತ್ತಿಲ್ಲ
ನನಗೆ ಅವೆಲ್ಲ ಬೇಡ. ನಾನು ನೋಡಿ, ಇದು ನಮ್ಮ ಅಮ್ಮ ಹತ್ರ ಏನಕ್ಕೆ ಹೇಳ್ಬೇಕು ನೀವು?
ನಿಮ್ಮಮ್ಮ ಅದೇ ನಾನು, ನೀವು ಇವಾಗ ಅಂಗಡಿ ಕೋರಲ್ಲ ಅವ್ರು ತಾನೆ.
ನಮ್ಮ ಅಪ್ಪ ಹತ್ರ ಇವನು ಸಿಗರೇಟ್ ಹೊಡಿತಾನೆ, ಹುಡುಗಿ ರೇಗಿಸ್ತಾನೆ, ಇವನು ಹುಡುಗಿ ರೋಡಲ್ಲಿ ಹೋಗ್ತಾ ಇದ್ರೆ ಬಂಗಾರಿ ಯಾರೇ ನೀ ಬುಲ್ಬುಲ್ ಅಂದ್ರೆ ಏನದ ಅರ್ಥ?
ಏ ನಿಮ್ಮಪ್ಪ ಯಾರು ಅಂತಾನೆ ಗೊತ್ತಿಲ್ಲ, ನಿಮ್ಮ ಅಪ್ಪ ಯಾರು ಅಂತ ನನಗೆ ಗೊತ್ತಿಲ್ಲ, ಫಸ್ಟ್ ಹೇಳ್ರಿ ನನಗದು.
ನೋಡಿ, ಮನುಷ್ಯ ತೋರ್ಬೇಕು ಮನುಷ್ಯನಿಗೆ.
ಹಾಂ ಓಲಿ, ನಿಮಗೆ ನೀವು ಯಾರು ಅಂತ ನನಗೆ ಪರಿಚಯ ಇಲ್ಲ. ನಿಮ್ಮ ಮನೆಗೆ ಬಂದಿದ್ದೀನಿ ಅಂತೀರಾ, ಕಾಫಿ ಕುಡ್ದಿದ್ದೀನಿ ಅಂತೀರಾ,
ನೋಡಿ, ನಾನು ಯಾವತ್ತೂ ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ನೀವೆಲ್ಲ ದೊಡ್ಡವರು, ಹಾಂ, ರೆಸ್ಪೆಕ್ಟ್ ಕೊಡ್ಬೇಕು ಚಿಕ್ಕವ್ರಿಗೆ.
ಹ್ಞೂ ಹೇಳ್ರಿ. ಹಾಂ ಹಾಂ, ಯಾಕೆ ಅಂತೀರಾ? ನಾವು ಗಂಟ ನೋಡೋರು ಒಂದು ವೇಳೆ ಹಂಗೇನ ಕೇಳಿ
ಮನೆಗೆ ಬಂದ್ರಾ ಸೀದಾ ಕಾಫಿ ಕುಡಿದ್ರ ಊಟ ಕುಡಿದ್ರ ಹೋಗ್ತಾ ಇರ್ಬೇಕು. ಏನಕ್ಕೆ ನೀವು ಅನಾಚಾರಕ್ಕೆ ಏನೇನು ಹೇಳೋದು?
ಯಾವ್ದು ಆ ಟೈಮ್ನಲ್ಲಿ ನಾನು ಯಾವುದು ಕೇಳಿಲ್ಲ, ಯಾರು ಅಂತಾನೂ ಗೊತ್ತಿಲ್ಲ.
ಏನಣ್ಣ?
ನಿಮ್ಮ ಅಪ್ಪನ ಹೆಸ್ರು ಏನು ಹೇಳು?
ಅಣ್ಣ
ನಿಮ್ಮ ಅಪ್ಪನ ಹೆಸ್ರು ಹೇಳು.
ಏನೋ ಹೇಳಿದ್ರ
ನಿಮ್ಮ ನೀನು ಯಾರು ಕೇಳ್ತಾ ಇದ್ದೀಯ ನೀನು?
ಅಣ್ಣ? ನಾನು ಇದ್ರಲ್ಲಿ
ಓ ರಾ,
ಅಣ್ಣ ನನ್ನ ಫೋನಲ್ಲಿ ಮಾತಾಡ್ತಾ ಇದ್ದೆ ಅಣ್ಣ.
ನೀ ನನಗೆ ಯಾರು ಅಂತಾನೆ ಗೊತ್ತು, ಏನೋ ಇದು ನನಗೆ
ಹೌದಾ? ಇಲ್ಲ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ. ಹಾಂ ಹಲೋ, ಇಲ್ಲ ಇಲ್ಲ ನಾನು ನೋಡಿ.
ಕನ್ಫ್ಯೂಷನ್ ಮಾಡ್ತೀರಾ ನಮಗೆಲ್ಲ.
ಹಾಂ ಓಕೆ ಸರಿ ಅಣ್ಣ. ಹಾಂ ಹೌದು. ಏನಕ್ಕೆ ನಮ್ಮಮ್ಮ ಹತ್ರ ಏನೇನೋ ಹೇಳೋದು? ನಾನು ಹುಡುಗಿರ್ ರೇಗಿಸ್ತೀನಿ, ಏನಾದರೂ ಮಾಡ್ಕೋತೀನಿ, ಏನಕ್ಕೆ ಏನೇನೋ ಹೇಳ್ಬೇಕು ಹೇಳಿ? ಹಾಂ, ನಾನು ಹುಡುಗಿರಿಗೆ ಆದ್ರೂ ರೇಗಿಸ್ತೀನಿ, ಯಾರಿಗಾದ್ರೂ ರೇಗಿಸ್ತೀನಿ, ನಮ್ಮ ಅಮ್ಮಗೆ ಏನೇನೋ ಹೇಳ್ಕೊಡ್ಬೇಕಾ ನೀವು?
ಯಾರು
ತಪ್ಪಾನೆ?
ಬಾಯ
ಹಾಂ, ನಾನು ಹುಡುಗಿರ್ಗಾದ್ರೂ ರೇಗಿಸ್ತೀನಿ.
ಏ ಬಾಯ ಏ ಬಾಯ ಟೈಮ್ ಆಗ.
ಹಾಂ, ನಮ್ಮಮ್ಮ ಹತ್ರ ಏನೇನೋ ಹಾಕ್ಕೊಡೋದು ನೀವು.
ಏ
ನಾನು ಏನು ಅಂಥದ್ದು ಏನು ಮಾಡಿದೆ ಹುಡುಗಿರ್ಗೆ?
ಬಾಯ
ಏನಕ್ಕೆ ನಾನು ಇದು ತಪ್ಪಾನೆ? ನೀವೇನೇನೋ ಏನಕ್ಕೆ ಹೇಳಿದ್ರಿ ನಮ್ಮಮ್ಮ ಹತ್ರ?
ಯಾವ
ನಾನು ಹುಡುಗಿರ್ ರೇಗಿಸ್ತೀನಿ.
ಏ ಬಾಯ ಟೈಮ್ ಆಗ್ದು. ನೀನ್ ನಿನ್ನ ನಾವು
ಹಾಂ ಆಯಿತು, ನಾನು ಹುಡುಗಿರ್ ರೇಗಿಸ್ತೀನಿ, ಏನಕ್ಕೆ ಕೇಳಬೇಕು?
ಟೈಮ್ ಆಗತ್ ಬಾಯ.
ಏನಕ್ಕೆ ಕೇಳ್ಬೇಕು ನನಗೆ ಅದು ಹೇಳಿ ದಾಖಲೆ.
ಏ ಯಾವ
ಏನಮ್ಮ ಏನೋ ಹೇಳಿದ್ರ? ಫೋನಲ್ಲಿ ಮಾತಾಡ್ತಾ ಇದ್ದೀನಮ್ಮ, ಅಮ್ಮ ಫೋನಲ್ಲಿ ಮಾತಾಡ್ತಾ ಇದ್ದೀನಿ.
ನೀನೆಲ್ಲ ಮಾತಾಡ್ಕೊ, ನನಗೇನು ನಡ ಟೈಮ್ ಆಗತ್.
ಒಂದು ಹಾಯ್ ಮಾಡಿ,
ಆಯ್ ಅಂಟಡ
ಆಯ್
ಹಾಯ್ ಮಾಡು. ಇಲ್ಲಿ ಇಲ್ಲಿ ಹಾಯ್ ಹಾಯ್ ಕರೆಕ್ಟಾಗಿ ತೋರಿಸು.
ಮೂಂಜಿ ಕಟ್ಟಾಗಿ ಕ್ಯಾಮ್ರಾ.
ಇಲ್ಲಿ ಇಲ್ಲಿ ಹಾಯ್.
ಆಯ್.
ಚಳಿದ್ರಿ, ಚೆನ್ನಾಗಿದ್ದೀರಾ?
ಎಲ್ಲ
ನಾನು ಹುಡುಗಿರ್ಗಾದ್ರೂ ರೇಗಿಸ್ತೀನಿ, ಯಾರಿಗಾದ್ರೂ ರೇಗಿಸ್ತೀನಿ, ನಮ್ಮ ಅಪ್ಪ ಹತ್ರ ಏನಕ್ಕೆ ಏನೇನೋ ಹೇಳೋದು?
ಯಾರು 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 ನಂಗೆ ಗೊತ್ತಿಲ್ಲ.
ಹಾಂ, ತಪ್ಪು ತಾನೇ? ಹಾಂ, ನಮ್ಮ ಅಪ್ಪ ಹತ್ರ ಯಾಕೆ ಹೇಳ್ಬೇಕು ಹೇಳಿ?
ಯಾರು ನಮ್ಗೆ ಗೊತ್ತಿಲ್ಲ,
ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಮನೇಲಿ ಸೇರಿಸ್ತಾ ಇಲ್ಲ. ಹಾಂ, ನೀನು ಮನೇಲಿ ಈ ಥರ ಮಾಡ್ತೀಯಾ, ಆ ಥರ ಮಾಡ್ತೀಯಾ, ಹಾಂ, ಏನಕ್ಕೆ ಹೇಳಬೇಕು?
ಗೊತ್ತಿಲ್ಲ ನಾನು
ನಾನೇನು ತಪ್ಪು ಮಾಡಿದ್ದೆ?
ನಮ್ಗೇನು ಗೊತ್ತು ಸರ್?
ನಮ್ಮಪ್ಪ ಹತ್ರ ಯಾಕೆ ಹೇಳಬೇಕು?
ಯಾರು ಯಾರು
ಹಾಂ, ಏನಕ್ಕೆ ಹೇಳ್ಬೇಕು ಹೇಳಿ? ನಾನು ಹುಡುಗಿರ್ ರೇಗಿಸ್ತೀನಿ, ಏನಾದರೂ ಮಾಡ್ಕೋತೀನಿ, ನೀವು ಯಾಕೆ ಹೇಳಬೇಕು?
ನಮ್ಗೆ ಗೊತ್ತಿಲ್ಲ. ನಾವು ಕೆಲಸ ಮಾಡೋಣ ಬ್ರೋ.
ಏನಣ್ಣ? ಹಾಂ, ಏನು ಕರೆಕ್ಟ್ ತಾನೇ?
ನಾವು ಇಲ್ಲ ಏನು ಮಾತಾಡ್ತಾ ಇದ್ರೆ ನಾವು
ಯಾಕೆ ಏನಾಯ್ತು?
ನಾನು
ಅಪ್ಪ ಇಲ್ಲಿ ಮಾತಾಡಪ್ಪ, ಏನ
ನೋಡಿ ಹುಡುಗಿರ್ಗಾದ್ರೂ ರೇಗಿಸ್ತೀನಿ, ಯಾರಿಗಾದ್ರೂ ರೇಗಿಸ್ತೀನಿ, ನಮ್ಮ ಅಪ್ಪ ಹತ್ರ ಯಾಕೆ ಹೇಳಬೇಕು?
ಹೇ ಪ್ರಭು,
ಯಾರಿಗಾದ್ರೂ ರೇಗಿಸ್ತೀನಿ, ಯಾರಿಗಾದ್ರೂ ರೇಗಿಸ್ತೀನಿ, ನಮ್ಮ ಅಪ್ಪ ಹತ್ರ ಯಾಕೆ ಹೇಳ್ಬೇಕು?
ನಮ್ಗೆ ಯಾರಂತಾನೆ ಗೊತ್ತಿಲ್ಲ. ನಾವು ಕೆಲಸ
ಇಲ್ಲ, ತಪ್ಪು ನೋಡಿ. ಯಾವತ್ತೂ ಅಷ್ಟೇ ಒಬ್ರಿಗೆ ನೋವಿಸ್ಬಾರ್ದು, ಯಾವತ್ತೂ ಒಬ್ರಿಗೆ ನೋವಿಸ್ಬಾರ್ದು ಜೀವನದಲ್ಲಿ.
ಅಪ್ಪ ಇರಪ್ಪ, ಇಲ್ಲಿ ಇಲ್ಲಿ ಮಾತಾಡಿ, ಇಲ್ಲಿ ಇಲ್ಲಿ ಮಾತಾಡಿ.
ಇಲ್ಲ ನಿಂತಿದ್ದೀನಿ, ಇಲ್ಲ ನಿಂತಿದ್ದೀನಿ.
ಯಾವತ್ತೂ ಒಬ್ರಿಗೆ ನೋವು ಕೊಡಬಾರ್ದು.
ಏನ ಮಾತಾಡಿ
ನಮ್ಮ ಅಪ್ಪ ಹತ್ರ ಯಾಕೆ ಹೇಳ್ಬೇಕು? ನಾನು ಹುಡುಗಿರ್ ರೇಗಿಸ್ತೀನಿ, ಹುಡುಗರು ರೇಗಿಸ್ತೀನಿ, ನಾನು ನಾಯಿಗೆ ರೇಗಿಸ್ತೀನಿ, ನಾನು ನಾಯಿಗೆ ರೋಡಲ್ಲಿ ಹೋಗೋ ನಾಯಿಗೆ ಮುತ್ತು ಕೊಡ್ತೀನಿ.
ನಾ ಯಾರು ನಮ್ಗೆ ಯಾರನ್ನೇ ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ನಾನು ಏನಕ್ಕೆ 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 ಹೇಳ್ಬೇಕು ಹೇಳಿ? ಹಾಂ,
ನಮ್ಗೇನು ಗೊತ್ತಿಲ್ಲ,
ಏನಕ್ಕೆ ನಾನು ಏನೇ ಮಾಡ್ಕೋತೀನಿ, ಯಾಕೆ ಹೇಳಬೇಕು?
ನಂಗೆ ಯಾರು ಅಂತಾನೆ ಗೊತ್ತಿಲ್ಲ ನನ್ಗೆ.
ಅಣ್ಣ ಏನಣ್ಣ?
ಸತ್ಯಗಳ ನಮ್ಗೆ ಗೊತ್ತಿಲ್ಲ. ನಾವು ಕೆಲಸ ಮಾಡೋ
ಅಣ್ಣ ನಾನು ಫೋನಲ್ಲಿ ಮಾತಾಡ್ತಿದ್ದೆ ಅಣ್ಣ. ಏನಾಯ್ತು?
ಇಲ್ಲ, ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ನಾನು ಫೋನಲ್ಲಿ ಯಾರೋ ಹಾಕೊಟ್ಬಿಟ್ಟು ಅವನು ಏನಂತ ಈ ಥರ ಇವನು ಅವ್ರ ಅಪ್ಪಗೆ ಏನೇನೋ ಹೇಳ್ಕೊಡ್ತಾನೆ.
ನಾ ಗೊತ್ತಿಲ್ಲ, ಕೆಲಸ
ಓ ಹೋಗಿ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಓಕೆ ಓಕೆ, ಫೋನಲ್ಲಿ ಮಾತಾಡ್ತಿದ್ದೆ, ಅವ್ರೇನೇನೋ ಅನ್ಕೊಂಡ್ಬಿಡವ್ರೆ.
ಅಣ್ಣ.
ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ,
ಸಬ್ಸ್ಕ್ರೈಬ್ ಮಾಡಿದ್ರಾ? ಮಾಡಿದ್ರಾ ಇಲ್ಲ?
ಹ್ಞೂ ಅಣ್ಣ,
ನೋಡಿ ಅಲ್ಲಿ ಹಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ. ಜನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾರೆ.
ಮಾಡ್ಸಿದ್ದೀನಣ್ಣ.
ನೀವು ಅಲ್ಲ, ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ನೀವು ಹೇಳಿ ಹೇಳಿ ತರಲೆ ಹೆಣ್ಮಕ್ಳ ಚಾನಲ್ಗೆ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಏ ಇವ್ನ ಯಾವನ ಸೆಡೆ ನನ್ ಮಗ.
ಸಬ್ಸ್ಕ್ರೈಬ್ ಮಾಡಿ.
ಏನ್ ಮಾಡಿ? ಅಯ್ಯ ಇರು ಇರು ಇರು, ತರಲೆ ನನ್ನ ಮಕ್ಳ ಚಾನಲ್ಗೆ ಹಾಂ ಸಬ್ಸ್ಕ್ರೈಬ್ ಮಾಡಿ.
ಏ ತರಲೆ ಸಬ್ಸ್ಕ್ರೈಬ್ ಮಾಡಿ.
ಯಾವಾಗಲೇ ಏನಂದೆ? ತರಲೆ ಹೆಣ್ಮಕ್ಳ ಚಾನಲ್ಗೆ, ತರಲೆ ಹೆಣ್ಮಕ್ಳ ಚಾನಲ್ ಚಪ್ಪಲಿ ಮಾಡಿ.
ಏ ಅಣ್ಣ ಹೇಳಿಲ್ಲ ಅಣ್ಣ, ಹೇಳಿಲ್ಲ ಅಣ್ಣ.
ನೀವು ಎಲ್ಲಿರೋದು?
ನಾವು ಉಳ್ಮೋವೆ ಎರಡು ಸರಿ ನೀವು ಎಲ್ಲೇ ಇಲ್ಲ ಬಬಲ್ ಎಲ್ಲ
ಅವರು ಓ ಹೌದಾ, ಅವ್ರು ಗೊತ್ತಿರೋರಾ? ಹೌದಾ, ನಾನು ಅವ್ರಿಗೆ ಗೊತ್ತಿರೋ.
ಎಲ್ಲ ನಾನು ಸೈಡಿಗೆ ಬಾ ಅಂತ ಹೇಳಿದ್ದೆ.
ಹೌದಾ, ಮತ್ತೆ ಚೆನ್ನಾಗಿದ್ರಾ?
ಹಾ
ನೋಡಿ, ಅವ್ರಿಗೆ ಗೊತ್ತಾಗ್ಬಾರ್ದು, ನಾವು ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗ್ಬಾರ್ದು ಅಲ್ವಾ?
ಹಾ
ಅದೇ ತಪ್ಪು ಮಾಡೋದು ನಾವು ಅಲ್ವಾ? ಸರಿ, ಮತ್ತೆ ನಾನು ಈ ಕಡೆ ಎಲ್ಲ ಇದಕ್ಕೆ ಹೋಗುತ್ತಾ ಅರಕೆರೆಗೆ? ಸರಿ ಓಕೆ, ಮತ್ತೆ ಬರ್ತೀನಿ. ಈ ಕಡೆ ಹೋಗ್ಬೇಕಾ ಅರಕೆರೆಗೆ? ಓಕೆ, ನಾಷ್ಟ ಮಾಡಿದ್ರಾ? ಓಕೆ, ಮತ್ತೆ ಓ ನೀವು ಯಾಕೆ ನಮ್ಮಪ್ಪ ಹತ್ರ ಏನೇನು ಹೇಳೋದು?
ಯಾರಪ್ಪ ಹತ್ರ?
ನಮ್ಮಪ್ಪ ಹತ್ರ ಹುಡುಗಿರ್ ರೇಗಿಸ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ,
ಯಾರಪ್ಪ ಅದು?
ಹಾಂ ಈ ಥರ ಎಲ್ಲ ಮಾಡಬಾರ್ದು.
ನಮ್ಗೇನು ಗೊತ್ತು
ಏನಾಗುತ್ತೆ ಗೊತ್ತಾ,
ಯಾರಪ್ಪ ಅದು? ನಿಮ್ಮ ಅಪ್ಪ ಯಾರೋ?
ನಾವು ಏನೇನೋ ಕಷ್ಟದಲ್ಲಿರ್ತೀನಿ, ಸುಖದಲ್ಲಿರ್ತೀರಿ, ನಮ್ಮಪ್ಪ ಹತ್ರ ಹೇಳ್ಬಾರ್ದು, ತಪ್ಪಾನೆ.
ಅಲ್ಲಿ ಅಯ್ಯಪ್ಪ, ಯಾರೋ ನಮ್ಗೆ ಗೊತ್ತಿಲ್ಲ, ಹೋಗಪ್ಪ.
ನೀವು ಯಾಕೆ ನಮ್ಮಪ್ಪ ಹತ್ರ ನಾನು ಹುಡುಗಿರ್ ರೇಗಿಸ್ತೀನಿ ಅಂತ? ನೀವು ಇದು ತಪ್ಪು ಮಾಡೋದು ಇದು.
ನಮ್ಗೆ ಯಾರೋ ಹೋಗ ಗೊತ್ತಿಲ್ಲ ನಮ್ಗೆ.
ನಾನು ಹುಡುಗಿರ ಹತ್ರ ಮಾತಾಡ್ತೀನಿ, ಏನಾದರೂ ಮಾಡ್ತೀನಿ, ನೀವೇನಕ್ಕೆ ನಮ್ಮಪ್ಪ ಹತ್ರ ಹೇಳ್ಬೇಕು?
ಏನೇನು ಮಾಡ್ಕೊ ಹೋಗ, ನಮ್ಗೆ ಹೋಗಪ್ಪ.
ನೀವೇನಕ್ಕೆ ನಮ್ಮಪ್ಪ ಹತ್ರ ಹೇಳ್ಬೇಕು ಹೇಳಿ?
ಯಾರು ನಿಮ್ಮ ಅಪ್ಪ ಯಾರೋ ನಮ್ಗೇನು ಗೊತ್ತು, ಹೋಗು.
ನೀವು ನಮ್ಮಪ್ಪ ನಮ್ಮಮ್ಮ ಇಬ್ರು ಕರೆಸ್ಬಿಟ್ಟು
ಓ, ನೀವು ಹಿಡಿತಾ ಇದ್ದೀರ, ಹೋಗ್ರಿ.
ಅಲ್ಲಿ ವಿಡಿಯೋ ಹಿಡಿತಾರದು.
ಒಂದು ಹಾಯ್ ಮಾಡಿ.
ಹಾಯ್.
ಹಾಯ್.
ನಿಮ್ಮ ಅಮ್ಮನೂ ನೋಡಿಲ್ಲ.
ಯಾಕೆ ರೇಗಿಸ್ಬೇಕು?
ಏನು ಯಾಕಂತ ತಪ್ಪು ಮಾಡಬೇಕು?
ನಾನು ಹುಡುಗಿರ್ ರೇಗ್ಸೇ ಇಲ್ಲ ಅಲ್ಲ.
ಹೌದಂತೆ, ರೇಟ್ ಇಲ್ಲ ನೀನು.
ಓ, ನಾನು ಫೋನಲ್ಲಿ ಮಾತಾಡ್ತಿದ್ದೆ ಅಲ್ಲ. ತರ್ಲೆ ನನ್ನ ಮಕ್ಳ ಚಾನಲ್ಗೆ,
ತಲೆ ಸಾಲನಿಗೆ
ಅಲ್ಲಲ್ಲ, ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತಲೆ ತಲೆ
ಅಣ್ಣ, ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತಲೆ ಮಗ ಸಾಲನಿಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಅಲ್ಲಲ್ಲ, ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ಸಾಲೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾ ಕರ್ನಾಟಕನೇ ಇಟ್ಕೊಂಡು.
ಆರಾಮ ಸರ್? ಸರ್, ತರ್ಲೆ ನನ್ನ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ.
ಹಾಂ, ತರಲೆ ನನ್ನ ಮಕ್ಕಳನ್ನ ಸರ್ಪ್ರೈಸ್ ಮಾಡಿ.
ತರ್ಲೆ ನನ್ನ ಮಕ್ಕಳನ್ನ ಸರ್ಚ್ ಮಾಡಿ, ಫಸ್ಟು ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿ. ಅವನು ಯಾರೋ ಹೇಳುವಾಗ ತರ್ಲೆ ನನ್ನ ಮಕ್ಳ ಚಾನಲ್ ಚಪ್ಪಲಿ ಮಾಡಿ ಅಂತಲೇ. ತರ್ಲೆ ನನ್ನ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ,
ತರಲೆ ನನ್ನ ಮಕ್ಕಳನ್ನ ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಮಾಡಿ ಅಣ್ಣ. ವಿಡಿಯೋ ಸಬ್ಸ್ಕ್ರೈಬ್. ನಮ್ಮ ಸಬ್ಸ್ಕ್ರೈಬರ್ ಇವರು ಎಲ್ಲ ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಹಾಕ್ತಾರೆ. ನಿಜವಾಗ್ಲೂ
ಹೌದಾ, ದಯವಿಟ್ಟು ಅವ್ರನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಕಾಮಿಡಿ ವಿಡಿಯೋ ಮಾಡ್ಬೋದು ಎಲ್ಲರೂ. ಆದರೆ ಒಬ್ಬ ಮನುಷ್ಯನ ಮೇಲೆ, ಒಬ್ಬ ನೋವಲ್ಲಿರೋ ವ್ಯಕ್ತಿ ಮೇಲೆ ನಗು ತರಿಸಿದೆಯಲ್ಲ, ತುಂಬ ಅದು ಸಾಧಾರಣ ವಿಷಯ ಅಲ್ಲ. ಹಾಗಾಗಿ ಎಲ್ಲ ಪ್ರತಿಯೊಬ್ಬರು ನೋಡಿ ವಿಡಿಯೋ ಲೈಕ್ ಮಾಡಿ, ನಮ್ಮಂತ ಬೆಳೆಸಿ ಅವ್ರನ್ನ.
ನಿನ್ನೆ ಹಾಕಿರೋ ವಿಡಿಯೋಗೆ ಇವರು ಇವ್ರ ಫ್ರೆಂಡ್ ತೀರ್ಕೊಂಡ್ರು ಅಂತ ಮೆಸೇಜ್ ಹಾಕಿದ್ರು. ನಾನು ನೋಡಿರಲಿಲ್ಲ, ತುಂಬ ಬೇಜಾರಲ್ಲಿದೆ. ಆಮೇಲೆ ನಿಮ್ಮ ವಿಡಿಯೋ ನೋಡಿ ತುಂಬ ಖುಷಿ ಆಯಿತು, ಒಂದು ರಿಲ್ಯಾಕ್ಸ್ ಆಯಿತು ಒಂದು ಮೈಂಡು ಅಂತ ಹೇಳಿದ್ರು.
ನಾನು 2 ದಿನದ ಆ್ಯಕ್ಚುಲಿ ಫೋನೇ ಯೂಸ್ ಮಾಡಿರ್ಲಿಲ್ಲ.
ಅವಾಗ ನಾನು ರಿಪ್ಲೈ ಮಾಡಿದ್ದೀನಿ ಇವ್ರಿಗೆ. ನಿನ್ನೆ ನೈಟೇ ರಿಪ್ಲೈ ಮಾಡಿದ್ದು, ಇವತ್ತು ಶೂಟಿಂಗ್ ಬಂದಿದ್ರು, ಇವತ್ತು ಸಿಕ್ಕಿದ್ರು. ನಮ್ಮ ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಹಾಕ್ತಾರೆ, ಪ್ರತಿಯೊಂದು ವೀಡಿಯೋ ನೋಡ್ತಾರೆ. ಸರ್, ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ಹೌದು ಸರ್,
ನಾನು ನೀವು ರಿಪ್ಲೈ, ನಿಮ್ಮ ಕಮೆಂಟ್ ಹಾಕ್ತಿರಲ್ಲ, ಅದರಲ್ಲಿ ನಿಮ್ಮ ಫೋಟೋ ಇರುತ್ತೆ. ನಾನು ಯಾರಪ್ಪ ಈ ಮನುಷ್ಯ ಯಾವಾಗಲೂ ಕಮೆಂಟ್ ಹಾಕ್ತಿರ್ತಾರೆ, ಯಾವಾಗಲೂ ಕಮೆಂಟ್ ಹಾಕ್ತಿರ್ತಾರೆ, ಇಷ್ಟು ಗ್ರೇಟ್ ಅಲ್ಲ, ಎಷ್ಟು ಗ್ರೇಟ್ ಅನಿಸುತ್ತೆ. ಹಾಗೆ ತುಂಬ ಜನ ಯಾರ್ಯಾರು ಡೈಲಿ ವಿಡಿಯೋ ನೋಡಿ ಕಮೆಂಟ್ ಹಾಕಿರ್ತೀರೋ ಅವ್ರನ್ನೆಲ್ಲ ನನ್ನ ಹೃತ್ಪೂರ್ವಕವಾಗಿ ನಮಸ್ಕಾರ. ಹಾಗೂ ನಿಮಗೂ ಅಷ್ಟೇ ಸರ್, ನಮ್ಮ ದೇವರಿದ್ದಂಗೆ ನೀವೆಲ್ಲ.
ಹೌದು, ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನೀವು
ನಮ್ಮ ಸುದೀಪ್ ಬ್ರೋ ಬೆಳೆಸಿ, ಅವ್ರು ನಮ್ಮ ಥರ ಎರಡನೇ ಕಿಚ್ಚ ಇದ್ದಂಗೆ ಅವರು ನಮ್ಗೆ ತುಂಬ ಇಷ್ಟ, ಫೇವ್ರೇಟು.
ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗೋದು. ನಾನು ಇವ್ರನ್ನ ಮೀಟ್ ಮಾಡೋಣ ಅನ್ಕೊಂಡೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ನೀವೇ ಹೇಳಿದ್ರಿ ವಂಗಸಂದ್ರಲ್ಲಿ ಇರೋದು ಅಂತ. ಪ್ರತಿಯೊಂದು ನನ್ಗೆ ಖುಷಿ ಆಗುತ್ತೆ. ನಾನು ಪ್ರತಿಯೊಂದು ನಿಮ್ಮ ಇದಕ್ಕೆ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ.
ಓಕೆ ಸರ್, ತುಂಬ thanks.
ತುಂಬ thanks sir ಸಿಕ್ಕಿದ್ದಕ್ಕೆ.
ನಿಮ್ಗೆ ಅಷ್ಟು ಬಿಸಿ ಇದ್ರು ಎಲ್ಲ ಪ್ರತಿಯೊಬ್ಬರು ವಿಡಿಯೋಗೆ ರಿಪ್ಲೈ ಮಾಡ್ತಾರಲ್ಲ, ಅದಕ್ಕೆ ಸ್ವಲ್ಪ ನಾವು ತುಂಬ ಅಭಿಮಾನಿಗಳು.
ನಾಷ್ಟ ಮಾಡಿದ್ರಾ? ಏ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ನಾನು ವೀಡಿಯೋ ಮಾಡಿನೇ ವೇಸ್ಟ್ ಆಗಿರುತ್ತೆ, ಕರೆಕ್ಟಾ? ಇವಾಗ ನೀವೊಂದು ಖುಷಿಗೆ ನಮ್ಮ ಕಮೆಂಟ್ ಹಾಕ್ತೀರಾ, ಮಾತಾಡಿಸ್ಬೇಕು ಅನ್ಸ್ತೀರಾ. ನಾವು ಮಾತಾಡಿಲ್ಲ ಅಂದರೆ ನಾವು ವೀಡಿಯೋ ಮಾಡೋದಕ್ಕೆ ಲಾಯಕ್ಕೆ ಇಲ್ಲ ಅಂತ ಅಲ್ವಾ? ಬನ್ನಿ ನಾಷ್ಟ ಮಾಡೋಣ.
ಇಲ್ಲ ಸರ್, ಇವಾಗ ಬಂದೆ ಡ್ಯೂಟಿಗೆ.
ಹೌದಾ?
ಹಾಂ, ಇವಾಗ ತಾನೇ ಬಂದೆ ಜಸ್ಟ್.
ಯಾಕೆ ಡಲ್ ಇದ್ರೆ? ಡಲ್ ಇರಬೇಡಿ ಸರ್, ಸ್ಟ್ರಾಂಗ್ ಆಗಿರಿ.
ಹಾಂ ಸರ್, ಹಾಂ, ಗಾಡಿನೂ ತೆಗ್ದಿರಲಿಲ್ಲ ನೆನ್ನೆ ಕೂಡ, ಗಾಡಿ ತೆಗಿಲ್ಲ, ಈಗ ಬಂದಿದ್ದೆ ಅಷ್ಟು ಮನೆಯಿಂದ ಬಂದೆ.
ಆಗುತ್ತೆ, ಇವತ್ತು ಹಾಗೆ ಆಗುತ್ತೆ.
ಸೊ ಹಂಗಾಗಿ ಬಂದೆ.
ಬನ್ನಿ ನಾಷ್ಟ ಮಾಡೋಣ.
ಸರ್ ಸರ್ ಪರವಾಗಿಲ್ಲ, thanks, ತುಂಬ thanks ಈ ಥರ ಹೇಳಿದ್ರಲ್ಲ ಸಾಕು.
ಮತ್ತೆ ನನಗೆ ಕಮೆಂಟಲ್ಲಿ ನನ್ನ ನಂಬರ್ ಹಾಕ್ತೀನಿ, ಸಿಕ್ಕಿ, ಸರಿನಾ? ನನ್ನ ನಂಬರ್ ಇದೆಯಾ?
ಸರಿ ಸರ್.
ಹೊಡ್ರಿ, ನಂಬರ್ ತಗೊಳ್ಳಿ. ಏನೇ ಇದ್ರೆ ಫೋನ್ ಮಾಡಿ, ನಾನು ಬರ್ತೀನಿ. ಎಲ್ಲ ಡೆಕ್ಕನ್ ಪೆಟ್ರೋಲ್ ಬಂಕ್ ಹತ್ರ ನಾನು ಇರೋದು.